ಸರ್, ಅದಕ್ಕಿಂತನೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಾವು ಅನ್ಕೊಂಡಿದ್ದೀವಿ.
ಅತ್ಯಂತ ಅರ್ಥಪೂರ್ಣವಾದಂತ ಡಿಸ್ಕಷನ್ ಆಗಿದೆ.
ಹೌದು, ಈಗ ನಮ್ಮ ನಾಗರಹಾವು ಸಿನಿಮಾ ಆ ಕಾಲದಲ್ಲಿ ಏನದು ಹೈ ಸ್ಪೀಡ್ ಪ್ರೋಸೆಸ್ ಅಲ್ಲಿ ಬಂತು. ಆ ಥರ ಒಂದು 10-10 ವರ್ಷಕ್ಕೆ ಯಾವ್ಯಾವ ಸಿನಿಮಾಗಳು ಆ ಥರ ಹೆಸರು ಮಾಡಿದವೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ಅದನ್ನು ಕೂಡ ನಾವು ಅಲ್ಲಿ ಕಲ್ಚರಲ್ ತೊಗೊಂಬಂದಿದ್ದೀವಿ. ಅದ್ರ ಜೊತೆ ಬಸವಣ್ಣನವರ ಈಗೇನು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಅದ್ರ ಜೊತೆ ಪ್ಲೇ ಮಾಡುವಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದೆ ಅಲ್ಲಿ ಇದೆ. ನೀವು ಹೇಳಿಮ್ಮ,
ಆರೋಪ ಏನು ಅಂತಂದ್ರೆ,
ನಿಮ್ಮ ಆನ್ ಮಾಡಿ ಆನ್ ಮಾಡಿ ಆನ್ ಮಾಡಿ
ನಿರ್ದೇಶಕರ ಸಂಘ ಅವ್ರದ್ದು
ಆನ್ ಮಾಡಿ. ಹಾಂ ಹೇಳಿ.
ನಿರ್ದೇಶಕರ ಸಂಘ ಅವ್ರದ್ದು ಆರೋಪ ಏನು ಅಂತಂದ್ರೆ, ಯಾವುದೇ ಸಭೆ ಮಾಡಲಿ ನಮ್ಮನ್ನ ಅವರು ಅಲೋ ಮಾಡ್ತಾ ಇಲ್ಲ. ಅಲ್ಲಿನ ನಿಮ್ಮ ಬಗ್ಗೆ ಅವ್ರು ಆರೋಪ ಮಾಡ್ತಿಲ್ಲ.
ಇಲ್ಲ ಇಲ್ಲ, ನಾನು ಹೇಳ್ಬಿಡ್ತೀನಿ ಕರೆಕ್ಟ್.
ಅದು ಹೇಳ್ತೀನಿ, ರಿಜಿಸ್ಟರ್ ಅಲ್ಲಿ ಅವರು ನಮ್ಮನ್ನ ಅಲೋ ಮಾಡ್ತಾ ಇಲ್ಲ ಯಾವುದೇ ಸಭೆಗಾಗ್ಲಿ.
ನಾನು ಓದಿದ್ದೀನಿ, ಅವ್ರು ಏನು ಆರೋಪ ಮಾಡಿದ್ದಾರೆ ಓದಿದ್ದೀನಿ
ಜೊತೆಗೆ ಈ ಸಾರಿ ಬೆಂಗಳೂರು ಫಿಲ್ಮ್ ಫೆಸ್ಟಿವಲ್ಗೆ 9 ಕೋಟಿ ಕೊಟ್ಟಿದ್ದಾರೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರು ಇರ್ಬೇಕಿದ್ರು 2 ಕೋಟಿ ಕೊಟ್ಟಿದ್ರು. ಆವಾಗನೂ ಅದೇ ಸ್ಕ್ರೀನಲ್ಲಿ ಆಗ್ತಾ ಇತ್ತು, ಓರಿಯನ್ ಮಾಲಲ್ಲಿ 11 ಸ್ಕ್ರೀನ್ಗಳಲ್ಲಿ. ಇವಾಗಲೂ ಅದೇ ತರ ಆಗ್ತಾ ಇದೆ.
ಮೇಡಮ್. ಒಂದು ನಿಮಿಷ ಮೇಡಮ್.
ಬಜೆಟ್ನ ಯಾವ ರೀತಿ ಅವ್ರು ಖರ್ಚು ಮಾಡ್ತಿದ್ದಾರೆ ಅನ್ನೋದು ಇನ್ಫಾರ್ಮೇಶನ್ ಬೇಕು. ಈ ತರ ಕೇಳಿದ್ದಕ್ಕೆ ಅವ್ರು ನಮ್ಮನ್ನ ಅಲೋ ಮಾಡ್ತಿಲ್ಲ ಅನ್ನೋದು ಅವ್ರ
ಅದು ಖರ್ಚು ಅನ್ನೋದು ನಾವು ಹೆಂಗೆ ಅನ್ಕೊಳ್ತೀವೋ ಅದ್ರ ಮೇಲೆ ಖರ್ಚು. ನಾವು 1 ರೂಪಾಯಿಲೂ ಮಾಡ್ಬೋದು, 1 ಕೋಟಿಲೂ ಮಾಡ್ಬೋದು, 10 ಕೋಟಿಲೂ ಮಾಡ್ಬೋದು. ಅದು ನಮ್ಮ ಕಲ್ಚರಲ್ ಡಿಪಾರ್ಟ್ಮೆಂಟ್ಗೆ ನಾವು ಯಾವ ಥರ ಖರ್ಚು ಮಾಡ್ತೀವಿ, ಯಾರ್ಯಾರನ್ನ ಕರೆಸ್ತೀವಿ, ಹೆಂಗೆ ನಡೆಯುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದೆಲ್ಲ ಆಮೇಲೆ ಪ್ರಶ್ನೆ. 9 ಕೋಟಿ ಇಟ್ಕೊಂಡು ಏನು ಮಾಡ್ತಾನೆ, ನನ್ನ ಮನೆಗೆ ತೊಗೊಂಡೋಗ್ತೀನ? ಇಲ್ಲ, ಅದು ಗೌರ್ಮೆಂಟಲ್ಲಿ ಇರುತ್ತೆ. ಅದು ಮಿಕ್ಕಿದ್ರೆ ಗೌರ್ಮೆಂಟ್ಗೆ ಹೋಗುತ್ತೋ ಅದೇನೋ ಬೇರೆ ಪ್ರೋಸೆಸ್ಗಳಿದೆ. ಅದ್ಮೇಲೆ ನಿರ್ದೇಶಕರ ಸಂಘ ಹೇಳ್ತೀನಿ ಸರ್, ನಿರ್ದೇಶಕರ ಸಂಘ ನಮಗೆ ಕಂಪ್ಲೇಂಟು ನಾನಿದ್ದಾಗಲ್ಲ, ನಾನು ಬಂದು ಈಗ ಒಂದು 8 ತಿಂಗಳಾಗಿದೆ. ಹೌದು, ನನ್ನ ಬಗ್ಗೆ ಇಲ್ಲ, ನನ್ನ ಬಗ್ಗೆ ಯಾಕೆಂದರೆ ನಾನು ಒಬ್ಬ ನಿರ್ದೇಶಕನಾಗಿ ನಾನು ಅದೇ ಸಂಘದಲ್ಲಿ ಇದ್ದವನು, ಪುಟ್ಟಣ್ಣ ಕಣಗಾಲವರ ಸಂಘದಲ್ಲಿ ಇದ್ದವನು. ಆದರೆ ಇಲ್ಲಿ ನಮಗೆ ಕಂಪ್ಲೇಂಟು ಅವರ ನಿರ್ದೇಶಕರ ಸಂಘದಿಂದನೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇವ್ರು ಯಾರನ್ನೂ ನೀವು ತಗೋಬೇಡಿ, ಈ ಥರ ಅವ್ಯವಹಾರಗಳಾಗಿರೋದ್ರಿಂದ ಯಾವುದೇ ನಿಮ್ಮ ಅಕಾಡೆಮಿ ಲೆವೆಲ್ಗೆ ತಗೋಬಾರ್ದು ಅಂತ ಅವರೇ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದು ನಾವು ಹೊರಗಡೆ ಇದಕ್ಕೂ ಕಳಿಸಿದ್ವಿ, ಯಾವುದು ಅದು ಅಕಾಡೆಮಿ ಇದೇನಿದೆ ಅಲ್ಲಿಗೂ ಕಳಿಸಿದ್ವಿ, ಇವ್ರನ್ನ ತಗೋಬಾರ್ದು ಅಂತ ಗೌರ್ಮೆಂಟು ಆರ್ಡ್ರೇ ಆಗಿದೆ, ಅವರಿಂದನೇ ನಮಗೆ ಕಂಪ್ಲೇಂಟ್ ಬಂದಿದೆ. ಆದರೂ ನಾನು ಈ ನಿರ್ದೇಶಕರ ಸಂಘ ಏನು ನಮ್ಗೆ ಲೆಟ್ರ್ ಕಳಿಸಿತ್ತು ಅದನ್ನ ಮನ್ನಣೆಗೆ ತಗೊಂಡು ಸುಮಾರು ಜನ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬೇಕಾದ್ರೆ ಹೆಸರು ಮೆನ್ಷನ್ ಮಾಡೋದು ಕಡೆ ಒಬ್ಬರ ಹೆಸರು ಮೆನ್ಷನ್ ಮಾಡ್ಬೋದು ನಾನು. ಸುಮಾರು ಉಪಾಧ್ಯಕ್ಷರೇ ನಮ್ಮ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಜೋಸೆಮನವರಿದ್ದಾರೆ, ನಾನಿದ್ದೀನಿ. ಸುಮಾರು ನಿರ್ದೇಶಕರನ್ನ ನಾವು ಪರ್ಸನಲ್ ಆಗಿ ತಗೊಂಡಿದ್ದೀವಿ, ತಗೊಳ್ಳಿಲ್ಲ ಅಂತಲ್ಲ, ಪರ್ಸನಲ್ ಆಗಿ ತಗೊಂಡಿದ್ದೀವಿ. ಸಂಘನ ನಮ್ಮ ಮನೆಗೆ ತಗೋಬಾರ್ದು ಅಂದ್ರೆ ಆ ಸಂಘ ಈ ಮತ್ತೆ ರಿಜಿಸ್ಟರ್ ಮಾಡ್ಕೊಂಡದ್ ಯಾರ? ಪುಟ್ಟಣ್ಣ ಅವ್ರ ಕಣಗಳವ್ರ ಹೆಸರು ಹೇಳೋದ್ರಿಂದ ಅವ್ರು ಪುಟ್ಟಣ್ಣ ಕಣಗಳವ್ರು ಏನಿದೆ ಅದೇ ಪ್ರಕಾರ ನಡ್ಕೊಂಡ್ ಬಂದಿದ್ಯಾ, ಮಧ್ಯದಲ್ಲಿ ಏನಾಗಿದೆ, ಮುಚ್ಚೋಗಿತ್ತ, ಇದಕ್ಕೆಲ್ಲಾನು ನಮ್ಮ ಹತ್ರ ಮಾಹಿತಿ ಇದೆ. ಅದನ್ನು ಅವ್ರು ತಂದು ಕೊಟ್ಟಾಗ ಆಮೇಲೆ ಏನಾಗುತ್ತೆ, ಅವ್ರನ್ನ ಕರೆಸಿ ಮಾಡೋದಕ್ಕೆ ನಮಗೇನಿಲ್ಲ. ಯಾಕಂದ್ರೆ ಎಲ್ಲರಿಗೂ ಅದೇ ಇದೆ, ವಾರ್ತಾ ಇಲಾಖೆಯವ್ರನ್ನೂ ತಗೋಬೇಕು, ನಿರ್ದೇಶಕ ಸಂಘನೂ ತಗೋ, ಇದೆಲ್ಲ ಇದ್ದೇ ಇದೆ. ನಾವು ಕರೆದ್ರು ಕೂಡ ಅವರು ಬರಬೇಕು, ಬರೆದು ಡಿಸ್ಕಸ್ ಮಾಡಿದ್ರೆ ಮಾಡ್ಬೋದು. ಬಟ್ ನಾವು ನಿರ್ದೇಶಕ ಸಂಘದಿಂದ ಸುಮಾರು ಜನ ತೊಗೊತಾ ಇದೀವಿ, ವಾಲಂಟಿಯರ್ಸು ತೊಗೊತಾ ಇದೀವಿ, ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ. ಅದು ಸರ್ಕಾರಕ್ಕೆ ಸೇರಿದ್ದು, ಸರ್ಕಾರದ ವತಿಯಿಂದ ಏನಾಗುತ್ತೆ ಅದಾಗತ್ತೆ.
ಈ ಕಡೆ ಈ ಕಾಲೇಜ್ ಹುಡುಗರು ಕಾಣ್ತಾ ಇದ್ದಾರೆ ಯಾರು? ಹೌದಾ?
ಸಾಧು ಕೋಕಿಲ ಅವರೇ, ಹಿಂದೆ ರಾಜೇಶ್ ಸಿಂಗ್ ಬಾಬು ಅಧ್ಯಕ್ಷ ಆಗಿದ್ದಾಗ ಹಳೆ ಕನ್ನಡ ಸಿನಿಮಾಗಳ ಡಿಜಿಟಲೀಕರಣ ಮಾಡ್ತೀವಿ ಅಂತ ಹೇಳಿದ್ರು.
ನೀರು ಕೊಡಮ್ಮ.
ಆಮೇಲೆ ಅಧ್ಯಕ್ಷರು ಬಂದ್ರು, ಅದ್ರ ಬಗ್ಗೆ ಬಿಟ್ಬಿಡಿ. ನೀವು ಬಂದ್ಮೇಲೆ ಕನ್ನಡ ಹಳೆ ಚಿತ್ರಗಳು ಡಿಜಿಟಲೀಕರಣ ಮಾಡಕ್ಕೆ ಏನಾದರೂ ಪ್ರಯತ್ನ ಮಾಡಿದ್ದೀರಾ ಅಂತ ಹಿಂದೆ ರಾಜೇಶ್ ಸಿಂಗ್ ಬಾಬು ಹೇಳಿದ್ರು ಪ್ರೆಸ್ ಮೀಟಲ್ಲಿ ಮಾಡ್ತೀವಿ ಅಂತ.
ಏನು ಮಾಡ್ತೀವಿ ಅಂತ?
ಹಳೆ ಕನ್ನಡ ಚಿತ್ರಗಳನ್ನ ಡಿಜಿಟಲೀಕರಣ.
ಡಿಜಿಟಲೈಸೇಷನ್.
ಸುಮಾರು ಸಿನಿಮಾ ಆಗಿದೆ ಸರ್, ಸುಮಾರು ಸಿನಿಮಾ ಆಗಿದೆ. ನಮಗೆ ಡಿಸ್ಕ್ ಫಾರ್ಮ್ಯಾಟಲ್ಲಿದೆ, ಅದನ್ನು ನಾವು ಡಿಜಿಟಲೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆಲ್ಲ ತುಂಬ ಪ್ರೋಸೆಸ್ ಇದೆ, ಅದಕ್ಕೆ ಮೆಷಿನರೀಸ್ ಇದೆಯಾ, ಈ ಹಳೆ ಸಿನಿಮಾಗಳನ್ನ ಡಿಜಿಟಲೈಸ್ ಮಾಡೋಕ್ಕೆ ಅದಕ್ಕೆ ಏನೇನು ಬೇಕು ವ್ಯವಸ್ಥೆ ಇದೆಯಾ ನೋಡಿ ಚೆಕ್ ಮಾಡ್ತಾ ಇದ್ದೆ, ಆಗುತ್ತೆ.
ಸರ್.